ವೆರಿಕೋಸ್ ವೇನ್ ಅನ್ನೋದು ತುಂಬ ಪ್ರಾಬ್ಲಮ್ ಆಗ್ತಿದೆ. ಹಸಿರು ನರ ಕಾಣಿಸ್ ಕಾಣಿಸ್ಕೊಳ್ಳೋದು, ಕಾಲು ನೋವು ಬರ್ತಾ ಇರೋದು. ತುಂಬ ಜನ ಎಷ್ಟು ಒದ್ದಾಡ್ತಾರೆ ಅಂದ್ರೆ ಕೊನೆಗೆ ಗಾಯ ಆದರೆ ಹೀಲ್ ಆಗೋದಿಲ್ಲ, ಅಲ್ಲಿವರೆಗೂ ಹೋಗ್ತಾ ಇದೆ. ಸೊ ಸ್ಕಿನ್ ಇಶ್ಯೂಸ್ ಕೂಡ ಬರ್ತಿದೆ, ಫಂಗಲ್ ಇನ್ಫೆಕ್ಷನ್ ಆಗ್ತಿದೆ. ಸೊ ಅದಕ್ಕೆ ನ್ಯಾಚುರಲ್ ಹೀಲಿಂಗ್ ಅಲ್ಲಿ ಎಷ್ಟೊಂದು ವಂಡರ್ಫುಲ್ ಆಗಿ ಮೆಡಿಸಿನ್ಸ್ ಇರುತ್ತೆ. ಇನ್ನು ಕೆಲವರಿಗೆ ಅಪ್ವರ್ಡ್ ಅಲ್ಲಿ ಬ್ಲಡ್ ಮೂವ್ಮೆಂಟ್ ಆಗೋ ತರ, ಅಂದ್ರೆ ಗೋಡೆಗೆ ಕಾಲು ಇಟ್ಕೊಳ್ಳೋದು, ಕೆಲವೊಂದು ಪೋಸ್ಚರ್ಸ್ ಕಾಲನ್ನ ಸ್ಟ್ರೈಟ್ ಆಗಿಟ್ಟು ಸೊ ಎಳೆಯೋ ತರ ಬರುವಂತ ಪೋಸ್ಚರ್ಸ್ ಅನ್ನ ಮಾಡೋದು. ಸೊ ಈ ತರದೆಲ್ಲ ಮಾಡ್ತಾ ಹೋದ್ರೆ ವೆರಿಕೋಸ್ ವೇನ್ ಅನ್ನೋದು ಒಂದು ತೊಂದರೆ ಆಗೋದೇ ಇಲ್ಲ. ಬಟ್ ಇನಿಷಿಯಲ್ ಸ್ಟೇಜಸ್ ಅಲ್ಲಿ ನೀವು ಸ್ಟಾರ್ಟ್ ಮಾಡ್ತಾ ಇರಬೇಕು. ತುಂಬಾ ಜಾಸ್ತಿ ಆದಾಗ ಕೆಲವೊಂದು ಗಿಡಮೂಲಿಕೆಗಳ ಕಷಾಯ ಬೇಕಾಗತ್ತೆ. ಮತ್ತೆ ಸ್ವಲ್ಪ ನಿಮಗೆ ಎಕ್ಸಸೈಸ್ ಜೊತೆಗೆ ಪ್ರಾಣಾಯಾಮ, ಮುದ್ರಾಗಳ ಕಾಂಬಿನೇಷನ್ ಇದೆಲ್ಲ ಬೇಕು. ಪೃಥ್ವಿ ಮುದ್ರನ ಪ್ರಾಕ್ಟೀಸ್ ಮಾಡ್ತಾ ಹೋದ್ರೆ ನರು ವೀಕ್ನೆಸ್ ಅನ್ನ ಸರಿ ಮಾಡ್ಲಿಕ್ಕೆ ಇದು ಸಪೋರ್ಟ್ ಮಾಡುತ್ತೆ, ಬಾಡಿನ ತಂಪು ಮಾಡುತ್ತೆ. ಪೃಥ್ವಿ ಮತ್ತು ಅಗ್ನಿ ಎರಡನ್ನೂ ಕಾಂಬಿನೇಷನ್ ಮಾಡ್ಕೊಳ್ಳಿ, ಆಗ ತುಂಬಾ ಚೆನ್ನಾಗಿ ಗುಣ ಆಗುತ್ತೆ.